ಸಮಸ್ತ ನಾಡಿನ ಎಲ್ಲ ಜನತೆಗೂ ಸಹ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಯುಗಾದಿ ಹಬ್ಬಕ್ಕಾಗಿ ನಮ್ಮ ತಿಪ್ಟೂರಲ್ಲಿ ಈ ಬಂಪರ್ ಆಫರ್ನ ಕೊಡ್ತಿದ್ದಾರೆ. ಎಲ್ಲಿ ಅಂತ ಯೋಚಿಸ್ತಿದ್ದೀರಾ? ವಿಡಿಯೋ ಪೂರ್ತಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ನಮಸ್ಕಾರ ಕರ್ನಾಟಕ. ಎಲ್ರ ಮನೇಲೂ ಸಹ ಮನೆಗೆ fridge, washing machine, TV, furniture ಹಾಗೂ ದಿನನಿತ್ಯ ಬಳಕೆಗೆ ಬೇಕಾದ ಎಲ್ಲಾ ರೀತಿಯ ಎಲೆಕ್ಟ್ರಾನಿಕ್ಸ್ ಐಟಮ್ಗಳು ಹಾಗೂ ಫರ್ನಿಚರ್ನ ತರಬೇಕು ಅನ್ನೋದು ಒಂದು ದೊಡ್ಡ ಕನಸಾಗಿರುತ್ತೆ. ಆದ್ರೆ ಗುಣಮಟ್ಟದಲ್ಲಿ ಹಾಗೂ ಹಣಕಾಸಿನ ವಿಚಾರದಲ್ಲಿ ನಿಮ್ಗೆ ಎಲ್ಲಿ ಮೋಸ ಆಗುತ್ತೆ ಅನ್ನೋ ಒಂದು ಗೊಂದಲ ಇರುತ್ತೆ. ಅದನ್ನ ಈಗಲೇ ನಿಮ್ಮ ಮನಸ್ಸಿಂದ ತೆಗ್ದಾಕಿ ನಾ ಹೇಳೋ ಜಾಗಕ್ಕೆ ಬೇಗ ಬೇಗ ಬನ್ನಿ, ನಿಮ್ಮ ಕನ್ಸ್ನೆಲ್ಲ ನನ್ಸ್ ಮಾಡ್ಕೊಳ್ಳಿ. ಅಷ್ಟಕ್ಕೂ ಈ ಶಾಪ್ ಯಾವುದು, ಎಲ್ಲಿ ಅಂತ ಯೋಚನೆ ಮಾಡ್ತಿದ್ದೀರಾ? ಈ ಬಾರಿ ಯುಗಾದಿ ಹಬ್ಬದ ಪ್ರಯುಕ್ತ ನಮ್ಮ ತಿಪಟೂರಿನ 40 ವರ್ಷಗಳಿಂದ ಜನರಿಗೆ ಅಚ್ಚುಮೆಚ್ಚಾಗಿರುವ ಹೆಸರಾಂತ ಕುಮಾರ್ ಅಂಡ್ ಕುಮಾರ್ ಶಾಪ್ ಅಲ್ಲಿ ನಿಮ್ಗೆ ನಾನು ಹೇಳಿದ ಎಲ್ಲಾ ಐಟಮ್ಗಳು ಅತ್ಯುತ್ತಮ ಗುಣಮಟ್ಟದಲ್ಲಿ ಹಾಗೂ ರಿಯಾಯಿತಿ ದರದಲ್ಲಿ ಕೊಡುತ್ತಿದ್ದು, 32 ಇಂಚ ಸ್ಮಾರ್ಟ್ ಟಿವಿಗಳು ಖಾಲಿ 7,999ರಿಂದ ಪ್ರಾರಂಭ ಆಗಿದ್ದು, ಫ್ರಿಡ್ಜ್ ಬರೀ 11,499 ರೂಪಾಯಿಂದ ಪ್ರಾರಂಭ ಆಗಿದ್ದು, ಎಸಿ, ಏರ್ ಕೂಲರ್ನು ಸಹ ರಿಯಾಯಿತಿ ದರದಲ್ಲಿ ನಿಮ್ಗೆ ಕೊಡ್ತಿದ್ದಾರೆ. ಲಕ್ಸುರಿ ಗ್ರ್ಯಾಂಡ್ ಸೋಫಾಗಳು ಖಾಲಿ 25,000ಗಳಿಂದ ಪ್ರಾರಂಭ ಆಗಿವೆ. ಒಟ್ಟಾರೆ ಹೇಳೋದಾದ್ರೆ ಎಲೆಕ್ಟ್ರಾನಿಕ್ಸ್ ಐಟಮ್ಸ್ಗಳು ಹಾಗೂ ಫರ್ನಿಚರ್ಗಳನ್ನ ಕೊಳ್ಳಿಕ್ಕೆ ಒಂದು ಉತ್ತಮ ಜಾಗ ಅಂದ್ರೆ ಕುಮಾರ್ ಅಂಡ್ ಕುಮಾರ್ ಶಾಪ್ ನಮ್ಮ ತಿಪ್ಟೂರಲ್ಲಿರೋದು. ಅಷ್ಟಕ್ಕೂ ಈ ಶಾಪ್ ಲೊಕೇಟ್ ಆಗಿರೋದಲ್ಲಿ ಅಂದ್ರೆ ವಾಸವಿ ಭವನ, ದೊಡ್ಡಪೇಟೆ, ನಮ್ಮ ತಿಪ್ಟೂರ್ನಲ್ಲಿ. ಮಾಹಿತಿ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಪೇಜ್ನ ಫಾಲೋ ಮಾಡೋದನ್ನ ಮರಿಬೇಡಿ. ತುಂಬ ಹೃದಯದ ಧನ್ಯವಾದಗಳು.